ಗೌರಿ ಲಂಕೇಶ್ ಮೌಢ್ಯತೆಯ ವಿರುದ್ಧವಾಗಿ ಧೈರ್ಯದಿಂದ ದಿಟ್ಟತನದಿಂದ ಹೋರಾಟವನ್ನು ನಡೆಸುತ್ತಿದ್ದಂತಹ ಧೀರ ಮಹಿಳೆ. ಅದರಲ್ಲೂ ಸನಾತನ ಧರ್ಮದ ಬಗ್ಗೆ ತುಂಬ ತುಂಬ ಕಾಳಜಿಯನ್ನು ವಹಿಸುತ್ತಿದ್ದಂಥವರು. ಏತಕ್ಕಾಗಿ ಅಂದರೆ ಸನಾತನ ಧರ್ಮದ ಬಗ್ಗೆ ಬಿಟ್ಟರೆ ಅವರು ಬೇರೆ ಯಾವುದರ ಬಗ್ಗೆಯೂ ಸಹ ಮಾತನಾಡ್ತಾ ಇರಲಿಲ್ಲ. ಮೌಢ್ಯತೆಯ ವಿರುದ್ಧವಾಗಿ ಹೋರಾಟವನ್ನು ನಡೆಸುತ್ತಾ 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 ಅಂತಿಮವಾಗಿ ವೀರ ಮರಣವನ್ನು ಹೊಂದಿದಂಥವರು. ಅವರು ಮರಣ ಹೊಂದಿದ ನಂತರ ಅವರ ಅನುಯಾಯಿಗಳು ಏನು ಮಾಡಿದ್ರು? ಗೌರಿ ಲಂಕೇಶ್ ಅವರು ಶಿವೈಕ್ಯರಾದ ನಂತರ ಗೌರಿಯವರಿಗೆ ಒಂದು ಗೋರಿಯನ್ನು ಕಟ್ಟಿಸಿ, ಗೋರಿಯ ಮೇಲೆ ಒಂದು ಶಿವಲಿಂಗವನ್ನು ಕೆತ್ತಿಸಿ, ಗೋರಿಯ ಮುಂದೆ ಗೌರಿ ಲಂಕೇಶ್ ಅವರ ಫೋಟೋ ಇಟ್ಟು, ಆ ಫೋಟೋಗೆ ಹೂವಿನ ಹಾರಗಳನ್ನು ಹಾಕಿ, ಫೋಟೋ ಮುಂದೆ ಹೂವು, ಹಣ್ಣು, ಬಾಳೆಹಣ್ಣು, ತೆಂಗಿನಕಾಯಿಗಳನ್ನು ಇಟ್ಟು, ಆ ಬಾಳೆಹಣ್ಣಿನ ತೊಟ್ಟನ್ನು ಮುರಿದು ತೆಂಗಿನಕಾಯಿಯನ್ನು ಒಡೆದು ಎರಡು ಹೋಳುಗಳನ್ನಾಗಿ ಮಾಡಿ, ದೀಪ ಬೆಳಗಿಸಿ, ಗಂಧದ ಕಡ್ಡಿಯಿಂದ ಪೂಜೆಯನ್ನು ಮಾಡಿ ಅಂತಿಮವಾಗಿ ಸಮಾಧಿಯ ಸುತ್ತ ಮೂರು ಸುತ್ತನ್ನು ಸುತ್ತಿದ್ರು. ಆ ವಿಡಿಯೋಗಳು ಈಗಲೂ ಸಹ ಯೂಟ್ಯೂಬ್ಗಳಲ್ಲಿ ನಿಮಗೆ ದೊರೆಯುತ್ತವೆ. ಆ ವಿಡಿಯೋಗಳನ್ನು ನಾನು ನೋಡಿದಾಗ ನಾನು ಅಂದ್ಕೊಂಡೆ, ಬಿಡಪ್ಪ, ಇವುಗಳೆಲ್ಲ ಅವರ ನಂಬಿಕೆಗಳಿರ್ಬೋದು, ನಾನು ಇವುಗಳನ್ನೆಲ್ಲ ಇಷ್ಟು ದಿನ ಮೂಢನಂಬಿಕೆ ಅಂತ ತಿಳ್ಕೊಂಡಿದ್ದು ನನ್ನ ದಡ್ಡತನ ಅಂದ್ಬಿಟ್ಟು ನಾನು ಅಂದ್ಕೊಂಡೆ. ಗೌರಿ ಲಂಕೇಶ್ ಅವರು ಯಾವುದರ ವಿರುದ್ಧವಾಗಿ ಹೋರಾಟಗಳನ್ನು ನಡೆಸ್ತಾ ಇದ್ರೋ ಇವತ್ತಿನ ದಿನ ಅವರ ಅನುಯಾಯಿಗಳು ಅದನ್ನೇ ಅನುಸರಿಸ್ತಾ ಇದ್ದಾರೆ. ನಾನು ಈ ವಿಚಾರಗಳನ್ನೆಲ್ಲ ಏತಕ್ಕಾಗಿ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲಿ ಕೆಲವೊಂದಷ್ಟು ಜನ ರಾಜಕಾರಣಿಗಳಿದ್ದಾರೆ ಕಣ್ರಿ. ಈ ರಾಜಕಾರಣಿಗಳು ಯಾವ ರೀತಿಯಾಗಿ ಅಂದರೆ, ಮುಂದೆ ಬಾಗಿಲಿನಿಂದ ಹೊರಗಡೆ ಬರ್ತಾರೆ. ಮುಂದೆ ಬಾಗಿಲಿನಿಂದ ಹೊರಗಡೆ ಬಂದು ದೇವರ ಬಗ್ಗೆ, ದೇವಾಲಯಗಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಾರೆ, ಕೆಟ್ಟದಾಗಿ ನಿಂದಿಸ್ತಾರೆ. ಹಿಂದೆ ಬಾಗಿಲಿನಿಂದ ಹೆಂಡತಿ ಮಕ್ಕಳನ್ನು ಕರ್ಕೊಂಡು ದೇವಸ್ಥಾನಗಳಿಗೆ ಹೋಗಿ, ದೇವಾಲಯಗಳಿಗೆ ಹೋಗಿ ದೇವರ ದರ್ಶನವನ್ನು ಪಡೆದುಕೊಂಡು, ಅಪ್ಪ ದೇವರೇ, ನನಗೂ ನನ್ನ ಹೆಂಡ್ತಿಗೂ ನನ್ನ ಮಕ್ಳಿಗೂ ನನ್ನ ಕುಟುಂಬಕ್ಕೂ ಒಳ್ಳೇದು ಮಾಡಪ್ಪ ಅಂತ ಹಿಂದೆ ಬಾಗಿಲಿಂದ ಕೇಳ್ಕೊಂಡು ಓಡೋಡಿ ಬರ್ತಾರೆ. ವೇದಿಕೆಗಳ ಮೇಲೆ ನಿಂತ್ಕೊಂಡು ಸನಾತನ ಧರ್ಮದ ಬಗ್ಗೆ, ದೇವರ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಭಾಷಣಗಳನ್ನು ಮಾಡ್ತಾರೆ, ಬಾಯಿ ಬಂದಾಗೆಲ್ಲ ಬೈತಾರೆ. ಮನೆ ಒಳಗಡೆ ಯಾರಿಗೂ ಕಾಣದ ಹಾಗೆ ಬ್ರಾಹ್ಮಣರನ್ನೇ ಕರೆಸಿಕೊಂಡು ಹೋಮ ಹವನಗಳನ್ನು ನಡೆಸ್ತಾ ಇರ್ತಾರೆ. ಅಂಥ ರಾಜಕಾರಣಿಗಳನ್ನು ಸಹ ನಾನು ನೋಡಿದ್ದೇನೆ. ನನಗೆ ಒಳ್ಳೇದು ಮಾಡಪ್ಪ, ನನ್ನ ಹೆಂಡತಿಗೆ ಒಳ್ಳೇದು ಮಾಡಪ್ಪ, ನನ್ನ ರಾಜಕೀಯ ಭವಿಷ್ಯ ತುಂಬ ಚೆನ್ನಾಗಿರ್ಲಪ್ಪ, ಅವರ ಮಕ್ಕಳಿಗೆ ಒಳ್ಳೇದಾಗ್ಲಪ್ಪ ಅಂತ ದೇವಸ್ಥಾನ ದೇವಸ್ಥಾನಗಳನ್ನೆಲ್ಲ ಸುತ್ತುವಂತಹ ರಾಜಕಾರಣಿಗಳನ್ನ ಇವತ್ತು ಸಹ ನೀವುಗಳು ನೋಡ್ತಾ ಇದ್ದೀರಾ, ನಾನು ಸಹ ನೋಡ್ತಾ ಇದ್ದೀನಿ. ಏತಕ್ಕಾಗಿ ಈ ರೀತಿಯಾಗಿ ಸಿದ್ಧಾಂತ ಅಂತ ಬಂದಾಗ ಸಿದ್ಧಾಂತಕ್ಕೆ ಬದ್ಧವಾಗ್ಬಿಟ್ಟಿರಬೇಕು ಗೌರಿ ಲಂಕೇಶ್ ಅವರ ರೀತಿಯಾಗಿ. ಇಲ್ಲ ಅಂತಂದರೆ ನಾಟಕದ ಸಿದ್ಧಾಂತ ಆಗ್ಬಿಡುತ್ತೆ. ಹಣಕ್ಕಾಗಿ, ಅಧಿಕಾರಕ್ಕಾಗಿ ಮಾತ್ರ ಸನಾತನ ಧರ್ಮವನ್ನು ನಿಂದಿಸುವಂತಹ ಅಥವಾ ದೇವರುಗಳನ್ನು ಬೈಯುವಂತಹ, ಕೆಟ್ಟ ಕೆಟ್ಟ ಹೇಳಿಕೆಗಳನ್ನು ನೀಡುವಂತಹ ನಿಮ್ಮ ಸಿದ್ಧಾಂತಗಳನ್ನು ನಾವುಗಳು ನಿಜವಾಗ್ಲೂ ಒಪ್ಕೊಳ್ಳೋದಿಲ್ಲ. ಸಿದ್ಧಾಂತಕ್ಕೆ ಬದ್ಧರಾಗಿದ್ದೀರಾ ಅಂದರೆ ಅದೇ ರೀತಿಯಾಗಿ ಸಿದ್ಧಾಂತಕ್ಕೆ ಬದ್ಧರಾಗ್ಬಿಟ್ಟಿರಿ. ಇಲ್ಲ ಅಂದರೆ ನಿಮ್ಮದೆಲ್ಲ ಕೇವಲ ಹಣಕ್ಕಾಗಿ ತಮ್ಮನ್ನೇ ತಾವು ಮಾರಿಕೊಳ್ಳುವಂತಹ ಆ ರೀತಿಯಾದಂತಹ ಸಿದ್ಧಾಂತಗಳು ಅಂತ ಹೇಳ್ತಾ, ಆ ಭಗವಂತ ಶಿವ ನಿಮ್ಮಂಥವ್ರಿಗೆಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.